ಓಂ ನಮಃ ಶಿವಾಯ. ನಮ್ಮ ಕುಂಬಳೆ ಸೀಮೆಯ ಉಪ ಕ್ಷೇತ್ರಗಳಲ್ಲಿ ಒಂದಾದಂತಹ ಪೆರಡಾಲ ಶ್ರೀ ಉದನೇಶ್ವರ ದೇವಾಲಯದ ಬ್ರಹ್ಮಕಲಶೋತ್ಸವ, ಪುನಃ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವಕ್ಕೆ ತಯಾರಾಗ್ತಾ ಇದೆ. ಶ್ರೀ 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 ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳು ಎಡನೀರು ಮಠ ಇವರ ಘನ ಗೌರವಾಧ್ಯಕ್ಷತೆಯಲ್ಲಿ ಬ್ರಹ್ಮಶ್ರೀ ಕುಂಟಾರು ರವೀಶ ತಂತ್ರಿಗಳ ಕಾರ್ಮಿಕತ್ವದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಈ ಬ್ರಹ್ಮಕಲಶೋತ್ಸವ ನಡೆಯುವುದಕ್ಕೆ ಇವತ್ತಿನ ದಿವಸ ಸಮಿತಿ ರೂಪೀಕರಣ ಆಗಿದೆ. ಸಹಸ್ರಾರು ಮಂದಿ ಈ ದೇವಾಲಯಕ್ಕೆ ಬಂದು ದೇವರ ಸೇವೆಯಲ್ಲಿ ಪಾಲ್ಗೊಂಡು ಅವರವರದ್ದೇ ಆದಂತಹ ಸೇವೆಯನ್ನು ಮಾಡಿಕೊಂಡು ಕೃತಾರ್ಥರಾಗಿದ್ದಾರೆ. ಎಲ್ಲ ಭಗವದ್ಭಕ್ತರು ಕೂಡ ಬ್ರಹ್ಮಕಲಶೋತ್ಸವಕ್ಕೆ ದಿನಗಣನೆಯಲ್ಲಿ ಇದ್ದಾರೆ. ಹಲವಾರು ವರ್ಷಗಳ ಹಿಂದೆ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ನಡೆದು ಈಗ ಕ್ಷೇತ್ರ ಕೆಲವು ಜೀರ್ಣೋದ್ಧಾರ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ವಿಶೇಷವಾಗಿ ರಾಜಗೋಪುರ ಅತ್ಯಂತ ಅಂದವಾಗಿ ಮೂಡಿಬಂದಿದೆ. ಆ ರಾಜಗೋಪುರಕ್ಕೆ ಮುಂದೆ ಪೈಂಟು ಮಾತ್ರ ಬಾಕಿ. ದೇವಾಲಯದ ಮುಂದೆ ಇದ್ದಂತಹ ಜಾಗೆ, ಆ ಜಾಗದಲ್ಲಿ ಸ್ಥಳದ ಅಭಾವದಿಂದಲಾಗಿ ಅದನ್ನು ಕೂಡ ವಿಸ್ತಾರ ಮಾಡಿದ್ದಾರೆ. ಶಾಸ್ತಾ ಶಾಸ್ತಾರನ ಗುಡಿಯನ್ನು ಜೀರ್ಣೋದ್ಧಾರಗೊಳಿಸಿ ಆ ಶಾಸ್ತಾರನ ಗುಡಿಯು ಕೂಡ ನಿರ್ಮಾಣಗೊಂಡಿದೆ. ಇನ್ನು ಮುಂದೆ ದೇವಾಲಯದ ಗರ್ಭಗುಡಿಯ ಹೊರಗೆ ತಾಮ್ರದ ಹೊದಿಕೆಯನ್ನು ಅಳವಡಿಸಲಿಕ್ಕಿದ್ದಾರೆ. ತೀರ್ಥ ಮಂಟಪದ ಜೀರ್ಣೋದ್ಧಾರವೂ ಕೂಡ ನಡೆದಿದೆ. ಗೋಪುರ ಕಲ್ಲು ಹಾಸಿನ ಕೆಲಸ, ಗ್ರಾನೈಟ್ ಕೆಲಸ ಪೂರ್ತಿಯಾಗಿದೆ. ಅದಲ್ಲದೆ ಇನ್ನು ದೇವಾಲಯದ ಒಳಗೆ ಮತ್ತು ಹೊರಗೆ ಶಿಲೆಕಲ್ಲಿನ ಹಾಸುವಿಕೆ ಬಾಕಿ ಇದೆ. ಹಾಗೆ ಸುತ್ತು ಛಾವಣಿಯು ಕೂಡ ಆ ಕೆಲಸಕ್ಕೆ ತೊಡಗಿಕೊಂಡಿದ್ದಾರೆ. ಭಗವದ್ಭಕ್ತರ ಪರಿಪೂರ್ಣ ಸಹಕಾರ ಕ್ಷೇತ್ರಕ್ಕೆ ಬರಬೇಕಿದೆ. ಎಲ್ಲ ಭಗವದ್ಭಕ್ತರು ಊರ ಹ. ಊರ ಊರ ಪರವೂರ ಭಕ್ತ ಮಹನೀಯರು ಈ ಕ್ಷೇತ್ರಕ್ಕೆ ಬರುವಂತಹ ರಸ್ತೆ ತುಂಬಾ ಹದಗೆಟ್ಟಿದೆ. ಜನಪ್ರತಿನಿಧಿಗಳು ಆದಷ್ಟು ಶೀಘ್ರದಲ್ಲಿ ಇದಕ್ಕೆ ಸ್ಪಂದನೆಯನ್ನು ಕೊಟ್ಟು ಆ ರಸ್ತೆ ಪರಿಪೂರ್ಣವಾಗಿ ನಮಗೆ ಅನುಕೂಲಕರವಾಗಿ ಆಗುವಲ್ಲಿ ಅವರು ತೊಡಗಿಸಿಕೊಳ್ಳಬೇಕು ಅಂತೇಳಿ ಈ ಮೂಲಕ ಅವರಲ್ಲಿ ಕಳಕಳಿಯ ವಿನಂತಿಯನ್ನು ಕೂಡ ಮಾಡಿಕೊಳ್ಳುತ್ತೇನೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ನಡೆಯುವಂತಹ ಈ ಬ್ರಹ್ಮ ಕಲಶೋತ್ಸವದಲ್ಲಿ ಇವತ್ತು ನಿರ್ಮಾಣಗೊಂಡಂತಹ ಈ ಕಮಿಟಿ ರೂಪೀಕರಣ ಸಭೆ ಸಭೆ ಮುಗಿದರೂ ಇನ್ನೂ ಕೂಡ ಹತ್ತು ಹಲವಾರು ಮಹನೀಯರುಗಳು ಈ ಸಮಿತಿಯಲ್ಲಿ ಸೇರಿಕೊಳ್ಳಲಿಕ್ಕಿದ್ದಾರೆ. ಎಲ್ಲಾ ಭಗವದ್ಭಕ್ತರು ಕೂಡ ತಾವಾಗಿಯೇ ಬಂದು ಈ ಸಮಿತಿಯಲ್ಲಿ ಸೇರಿಕೊಳ್ಳಬೇಕು. ಯಾರೂ ಕೂಡ ನಮ್ಮನ್ನು ಸೇರಿಸಲಿಲ್ಲ ಅಂತ ಹೇಳುವಂತಹ ಮಾತನ್ನು ಹೇಳಬಾರದು. ಎಲ್ಲರೂ ಕೂಡ ನಮ್ಮ ಮನಃಪಟಲದಲ್ಲಿ ಕಳೆದ ವರ್ಷ ಬ್ರ ಮಧೂರು ಕ್ಷೇತ್ರದಲ್ಲಿ ನಡೆದಂತಹ ಬ್ರಹ್ಮಕಲಶೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನ ಭೂತೋ ನ ಭವಿಷ್ಯತಿ ಹೇಳುವ ರೀತಿಯಲ್ಲಿ ನಡೆದಿದೆ. ಅದನ್ನ ಮನಸ್ಸಿನಲ್ಲಿಟ್ಟುಕೊಂಡು ನಮ್ಮ ಗ್ರಾಮದ ಈ ಉದನೇಶ್ವರ ದೇವಾಲಯದ ಬ್ರಹ್ಮಕಲಶೋತ್ಸವಕ್ಕೆ ಅದೇ ರೀತಿಯಲ್ಲಿ ಸಹಕಾರವನ್ನು ಕೊಡಬೇಕು. ಅದೇ ರೀತಿಯಲ್ಲಿ ಆ ಬ್ರಹ್ಮಕಲಶೋತ್ಸವ ಮತ್ತು ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುವಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಬೇಕು ಅಂತೇಳಿ ಈ ಮೂಲಕ ವಿನಮ್ರವಾಗಿ ಕೇಳಿಕೊಳ್ತಾ ಇದ್ದೇನೆ.